ಪುತ್ತೂರು ನಗರಸಭೆ ವ್ಯಾಪ್ತಿಯ ಬನ್ನೂರು ಡಂಪಿಂಗ್ಯಾರ್ಡ್ ಸಂಪೂರ್ಣವಾಗಿ ಝೀರೋ ವೇಸ್ಟ್ ಪ್ರದೇಶವಾಗಿ ಮಾರ್ಪಡಿಸುವ ನಿಟ್ಟಿನಲ್ಲಿ ಹಂತ ಹಂತದ ಯೋಜನೆಗಳು ಕಾರ್ಯಗತಗೊಳ್ಳುತ್ತಿವೆ. ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಯಾರ್ಡ್ಗೆ ಭೇಟಿ ನೀಡಿ ಅನುಷ್ಠಾನಗೊಳ್ಳುತ್ತಿರುವ ಯೋಜನೆಗಳನ್ನು ಪರಿಶೀಲಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಘಟಕದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಿಂದ ಈಚೆಗೆ ಸಂಗ್ರಹಗೊಂಡ ಸುಮಾರು ಮೂವತ್ತಾರು ಸಾವಿರದ ಏಳ್ನೂರ ಎಪ್ಪತ್ತ ಐದು ಟನ್ ಹಳೆಯ ತ್ಯಾಜ್ಯ ರಾಶಿ ಇದ್ದು, ಇದನ್ನು ವಿಲೇವಾರಿ ಮಾಡಲು ಮೆಗಾ ಯೋಜನೆ ಜಾರಿಗೊಳಿಸಲಾಗುತ್ತಿದೆ. ಕೇಂದ್ರ ಸರ್ಕಾರದ Swachh Bharat mission two point zero ಯೋಜನೆಯಲ್ಲಿ ಮೂರು ಕೋಟಿ ರೂಪಾಯಿ ಮಂಜೂರಾಗಿದೆ. ಹಳೆ ತ್ಯಾಜ್ಯವನ್ನು ಖಾಲಿ ಮಾಡುವ ಯೋಜನೆ ಆರಂಭಗೊಂಡಿದೆ. ಈಗಾಗಲೇ ಮೂರು ಸಾವಿರದ ಆರುನೂರು ಟನ್ ಹಳೆ ತ್ಯಾಜ್ಯ ಸಂಸ್ಕರಣೆ ಮಾಡಿ ಮೂರು ಹಂತದಲ್ಲಿ ಬೇರ್ಪಡಿಸಲಾಗುತ್ತಿದೆ. ಪ್ರಗತಿಯಲ್ಲಿರುವ ಕಾಮಗಾರಿಯನ್ನು ಸಂಸದರು ವೀಕ್ಷಿಸಿದ್ರು. ಮುಂದಿನ ಮಾರ್ಚ್ ವೇಳೆ ಪಾರಂಪರಿಕ ತ್ಯಾಜ್ಯ ಶೂನ್ಯ ಸ್ಥಿತಿಗೆ ಬರಲಿದೆ ಎಂದು ಅಧಿಕಾರಿಗಳು ವಿವರಿಸಿದ್ದಾರೆ. ಯಾರ್ಡ್ನಲ್ಲಿರುವ ಸಿಎನ್ಜಿ ಘಟಕ ಮತ್ತು ಎಂಆರ್ಎಫ್ ಘಟಕಗಳು ಕಾರ್ಯಾರಂಭ ಮಾಡುವ ಮೊದಲೇ ಪಾರಂಪರಿಕ ತ್ಯಾಜ್ಯ ವಿಲೇವಾರಿ ಗುತ್ತಿಗೆ ನೀಡಿದ್ದು ಸರಿಯಲ್ಲ ಎಂದು ಸಂಸದರು ಅಸಮಾಧಾನ ವ್ಯಕ್ತಪಡಿಸಿದರು. ಎರಡು ಘಟಕಗಳು ಕಾರ್ಯಾರಂಭಗೊಂಡ ಮೇಲೆ ಪಾರಂಪರಿಕ ತ್ಯಾಜ್ಯ ನಿರ್ವಹಣೆ ಮಾಡಬೇಕಿತ್ತು. ಈಗಾಗಲೇ ಕಾರ್ಯಾದೇಶ ಕೊಟ್ಟು ಕೆಲಸ ಆರಂಭಗೊಂಡ ಕಾರಣ ನಿತ್ಯವೂ ಬರುತ್ತಿರುವ ತ್ಯಾಜ್ಯವನ್ನು ಯಾವ ಪಟ್ಟಿಗೆ ಸೇರಿಸುತ್ತೀರಿ ಎಂದವರು ಪ್ರಶ್ನಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸಂಜೀವ ಮಠಂದೂರು, ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅಣ್ಣು ನಾಯ್ಕ್, ಉಪಾಧ್ಯಕ್ಷ ಬಾಲಚಂದ್ರ ಕೆಮ್ಮಿಂಜೆ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುಂದರ ಪೂಜಾರಿ ಬಡವು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡಿದರೆ ಅದರ ಲಾಭ ಏನು ಅನ್ನುವಂಥದ್ದು, ಒಂದು ಲಾಂಗ್ ಟೈಮ್ ಆಗಿ ಏನು ಲಾಭ ಇದೆ ಅನ್ನುವಂಥದ್ದನ್ನು ಜನರಿಗೆ ತಿಳಿಸಿ ಹೇಳುವ ಕೆಲಸವನ್ನು ಮಾಡಬೇಕು. ತುಂಬ ಖುಷಿ ಆಗ್ತಾಯಿದೆ ಈ ಪ್ರಯತ್ನ. ಈ ಪ್ರಯತ್ನ ಯಶಸ್ವಿ ಆದರೆ ಇದನ್ನು ಒಂದು ಮಾಡೆಲ್ ರೀತಿ ಬೇರೆಲ್ಲ ಕಡೆಗಳಲ್ಲೂ ಕೂಡ ನಾವು ಅಳವಡಿಸ್ಕೊಳ್ಬೋದು. ಹಾಗಾಗಿ ಎಲ್ರಿಗೂ ಅಭಿನಂದನೆಗಳು, ಶುಭ ಹಾರೈಕೆಗಳು. ನಿಮ್ಮ ಮುಖಾಂತರ ಜನರು ಸೆಗ್ರಿಗೇಷನ್ನ ಕೆಲಸವನ್ನು ಅತ್ಯಂತ ಒಳ್ಳೆ ರೀತಿಯಲ್ಲಿ ಮಾಡಿರ್ತೀರಿ. ಇದೊಂದು ಹ್ಯಾಬಿಟ್ ಆಗಬೇಕಷ್ಟೇ, ಏನು ಭಾರಿ ಕಷ್ಟದ ಕೆಲಸ ಅಲ್ಲ. ನಾವು ಹಿಂದೆ ಒಂದು ರೀತಿಯಲ್ಲಿ ಹೋಗ್ತಾ ಇದ್ವಿ, ಈಗ ಸೆಗ್ರಿಗೇಷನ್ ಮಾಡೋದು ಶುರು ಶುರುವಲ್ಲಿ ಕಷ್ಟ ಆಗ್ತದೆ. ಆಮೇಲೆ ಒಂದು ಸಲ ಸೆಗ್ರಿಗೇಷನ್ ಅದು ನಮ್ಮ ಜೀವನದ ಭಾಗ ಆಗಿಬಿಟ್ರೆ ಆಮೇಲೆ ಏನು ದೊಡ್ಡ ಕಷ್ಟ ಅಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಸ್ವಚ್ಛತೆಯ ಈ ಅಭಿಯಾನವನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ತೆಗೆದುಕೊಂಡಿರೋದು. It should be ನಮ್ಮ ಜೀವನದ ಭಾಗ ಆಗಬೇಕು ಅನ್ನುವಂಥ ಸ್ವಚ್ಛ ಭಾರತವನ್ನು ಒಂದು ಮಿಷನ್ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಮ್ಮ ನಗರಸಭೆ ಪುತ್ತೂರು ನಗರಸಭೆ ಹಾಂ ಇದು ಸಿಟಿ ಮುನ್ಸಿಪಲ್ ಕಾರ್ಪೊರೇಷನ್ ಲೆವೆಲಲ್ಲಿ ದೇಶದಲ್ಲೇ ಮೊದಲು ಅನ್ನುವಂಥ ಮಾಹಿತಿ ಕೂಡ ಇದೆ.
ದೇಶದಲ್ಲೇ ಫಸ್ಟ್ ಇದೆ ಸಿ ಎಮ್ ಸಿ ಲೆವೆಲ್.
ಮತ್ತು ಒಟ್ಟು ಬೇರೆ ಬೇರೆ ಅನುದಾನಗಳನ್ನು, ಇದು ಸ್ವಚ್ಛ ಭಾರತ್ ಮಿಷನ್ ಇರ್ಬೋದು, ಹದಿನೈದನೇ ಹಣಕ ಹಣಕಾಸಿನ ಹಣ ಇರ್ಬೋದು, ಇದನ್ನು ಒಟ್ಟು ಎಲ್ಲವನ್ನ ಜೋಡಿಸಿಕೊಂಡು ನಗರಸಭೆ ಅನುದಾನ ಎಲ್ಲವನ್ನು ಜೋಡಿಸಿಕೊಂಡು ಹೇಗೆ ಒಂದು ಅದ್ಭುತ ರೀತಿಯಲ್ಲಿ ಒಂದು ಎಮ್ ಆರ್ ಎಫ್ ಘಟಕ, ಇಲ್ಲಿ ಸಿ ಎನ್ ಜಿ ಪ್ಲ್ಯಾನ್, ಸೆಗ್ರಿಗೇಷನ್ನ ಪ್ರಯತ್ನ, ಇದೆಲ್ಲವನ್ನ ಮಾಡ್ತಾ ಇರುವಂಥದ್ದು ತುಂಬ ಸಂತೋಷ ಪಡುವಂಥ ಸಂಗತಿ.